ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್.
ನನ್ನ ಪ್ರೀತಿಯ ಗುರುಗಳಾದಂತಹ ಶಿರಡಿ ಸಾಯಿನಾಥನವರಿಗೂ, ಸ್ವಾಮಿ ಸಮರ್ಥರಿಗೂ, ಗುರುರಾಯರಿಗೂ ಗುರುಪೌರ್ಣಿಮೆ ಹಬ್ಬದ ಶುಭಾಶಯಗಳು. ಹಾಗೂ
Shree sai Pavada ಕುಟುಂಬದ ಸದಸ್ಯರೆಲ್ಲರಿಗೂ ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಂದರೆ ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರಃ, ಗುರುವು ನಿಜವಾಗಿಯೂ ಪರಬ್ರಹ್ಮನೇ. ಆ ಗೌರವಾನ್ವಿತ ಗುರುಗಳಿಗೆ ನಮಸ್ಕಾರಗಳು. ನಮ್ಮ ಜೀವನದಲ್ಲಿ ನಮಗೆ ಶಿರಡಿ ಸಾಯಿಬಾಬಾರವರೇ ನಮ್ಮ ಜೀವನವನ್ನು ಬೆಳಗಿಸುವ ದೈವದ ಗುರುವಾಗಿದ್ದಾರೆ. ಅವರ ಎರಡು ಅತ್ಯಮೂಲ್ಯವಾದ ಮಾತುಗಳನ್ನು ನಾವು ಸದಾ ಪಾಲಿಸೋಣ. ಶ್ರದ್ಧೆ ಮತ್ತು ಸಬೂರಿಯನ್ನು ಸದಾ ನಮ್ಮಲ್ಲಿ ಉಳಿಸಿಕೊಳ್ಳೋಣ. ಅವರಿಗೆ ಪ್ರೀತಿಯಿಂದ ಈ ಎರಡು ನಾಣ್ಯಗಳನ್ನು ಅರ್ಪಿಸೋಣ. ಸದಾ ನಾವು ನಮ್ಮ ಬಾಬಾರವರಿಗೆ ಪ್ರೀತಿಯಿಂದ ಕೃತಜ್ಞರಾಗಿರೋಣ. ಕಲಿಯುಗದ ಕಲ್ಪತರು, ನನ್ನ ಪ್ರೀತಿಯ ಕಾಮಧೇನು ಆಗಿರುವಂತಹ ನನ್ನ ಶಿರಡಿ ಸಾಯಿನಾಥನಿಗೆ ನಮನಗಳು. ಪೂರ್ವ ಜನ್ಮದ ಸುಕೃತದ ಫಲದಿಂದ ನೀವು ನಮಗೆ ಗುರುವಾಗಿ ದೊರಕಿದ್ದೀರಿ. ನನ್ನ ಮನಸ್ಸು ಹಾಗೂ ನನ್ನ ಯೋಚನೆಯು ಸದಾ ನಿಮ್ಮ ನಾಮಸ್ಮರಣೆಯಲ್ಲಿಯೇ ತಲ್ಲೀನವಾಗಿರಲಿ ಎಂದು ಇಂದು ನಾನು ಪ್ರಾರ್ಥಿಸುತ್ತಿದ್ದೇನೆ. ಗುರುಪೂರ್ಣಿಮೆ ಅಂದರೇನು, ಗುರುಪೂರ್ಣಿಮೆಯ ಅರ್ಥವೇನು ಎಂದು ತಿಳಿದುಕೊಳ್ಳೋಣ. ಆಷಾಢ ಮಾಸದ ಹುಣ್ಣಿಮೆಯಂದು ಆಚರಿಸಲಾಗುವ ಗುರುಪೂರ್ಣಿಮೆಯು ಹಿಂದೂ ಧರ್ಮದಲ್ಲಿ ಅತ್ಯಂತ ಮಹತ್ವದ ದಿನವಾಗಿದೆ. ಗುರು ಎಂಬ ಪದವು ಕತ್ತಲೆಯನ್ನು ಹೋಗಲಾಡಿಸುವವನು ಎಂದು ಅನುವಾದಿಸುತ್ತದೆ. ಜ್ಞಾನೋದಯದ ಹಾದಿಯನ್ನು ಬೆಳಗಿಸುವಲ್ಲಿ ಅವರು ವಹಿಸುವ ಪಾತ್ರವನ್ನು ಎತ್ತಿ ತೋರಿಸುತ್ತಾರೆ. ಮಹಾಭಾರತ ಮತ್ತು ವೇದಾಂತಗಳಂತಹ ಅನೇಕ ಮೂಲಭೂತ ಹಿಂದೂ ಗ್ರಂಥಗಳನ್ನು ಸಂಕಲಿಸಿ ಸಂಪಾದಿಸಿದ ಕೀರ್ತಿಗೆ ಪಾತ್ರರಾದ ಪೂಜ್ಯ ಋಷಿ ವ್ಯಾಸರನ್ನು ಗೌರವಿಸುತ್ತದೆ. ಗುರು ಪೂರ್ಣಿಮೆಯ ವಿಭಿನ್ನ ಆಧ್ಯಾತ್ಮಿಕ ಬೋಧನೆಗಳಲ್ಲಿ ಕಂಡುಬರುವ ವಿವಿಧ ಕಥೆಗಳಿಂದ ಹುಟ್ಟುಕೊಂಡಿದೆ. ಒಂದು ನಂಬಿಕೆಯ ಪ್ರಕಾರ ಶಿವದೇವರು ಈ ದಿನದಂದು ಅವರು ತಮ್ಮ ಜ್ಞಾನವನ್ನು ಜನರೊಂದಿಗೆ ಹಂಚಿಕೊಂಡರು, ಅವರನ್ನು ಮೊದಲು ಗುರುವನ್ನಾಗಿ ಮಾಡಿದರು. ಮತ್ತೊಂದು ಕಥೆಯು ವೇದವ್ಯಾಸರ ಜನನದ ಬಗ್ಗೆ ಹೇಳುತ್ತದೆ. ಅವರು ಗುರು ಪೂರ್ಣಿಮೆಯಂದು ತಮ್ಮ ನಾಲ್ವರು ಶಿಷ್ಯರೊಂದಿಗೆ ವೇದಗಳ ಬೋಧನೆಗಳನ್ನು ಹಂಚಿಕೊಂಡರು. ಬೌದ್ಧ ಧರ್ಮದಲ್ಲಿ ಬುದ್ಧನು ಈ ದಿನದಂದು ಸಾರನಾಥದಲ್ಲಿ ತನ್ನ ಅನುಯಾಯಿಗಳಿಗೆ ತನ್ನ ಮೊದಲ ಧರ್ಮೋಪದೇಶವನ್ನು ನೀಡಿದನೆಂದು ಹೇಳಲಾಗುತ್ತದೆ. ಅದೇ ರೀತಿ ಜೈನರು ಗುರು ಪೂರ್ಣಿಮೆಯನ್ನು ಪೂಜ್ಯ ವ್ಯಕ್ತಿ ಮಹಾವೀರನು ತನ್ನ ಮೊದಲ ಅನುಯಾಯಿಯನ್ನು ಪಡೆದ ದಿನವೆಂದು ಆಚರಿಸುತ್ತಾರೆ. ಗುರುಪೂರ್ಣಿಮೆಯ ಸಾರವು ವ್ಯಕ್ತಿಗಳನ್ನು ಅಜ್ಞಾನದಿಂದ ತಿಳುವಳಿಕೆಯ ಕಡೆಗೆ ಕರೆದೊಯ್ಯುವ, ಆಧ್ಯಾತ್ಮಿಕ ಬೆಳವಣಿಗೆಯಲ್ಲಿ ಜ್ಞಾನ ಮತ್ತು ಬುದ್ಧಿವಂತಿಕೆಯ ಮಹತ್ವವನ್ನು ಎತ್ತಿ ತೋರಿಸುವ ಶಿಕ್ಷಕರನ್ನು ಗೌರವಿಸುವುದರಲ್ಲಿದೆ. ಇದು ಕಲಿಕೆಯ ಶಕ್ತಿಯನ್ನು ನೆನಪಿಸುತ್ತದೆ ಮತ್ತು ಬೆಳವಣಿಗೆಯ ಸಾಧಕವಾಗಿ ಜ್ಞಾನದ ಹಂಚಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಗುರುಪೂರ್ಣಿಮೆಯ ಮಹತ್ವವು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಘಟನೆಯನ್ನು ಮೀರಿ ವಿಸ್ತರಿಸುತ್ತದೆ. ಇದು ಸಾಮಾಜಿಕ ಮತ್ತು ಧಾರ್ಮಿಕ ಗಡಿಗಳನ್ನು ಮೀರಿದ ಸಾಂಸ್ಕೃತಿಕ ಆಚರಣೆಯಾಗಿದೆ. ಗುರುಪೂರ್ಣಿಮೆಯ ಕತೆ ಮಹಾಭಾರತದ ಸಂಕಲನಕಾರ ವೇದವ್ಯಾಸ ಮುನಿ ವಿಷ್ಣು ಪುರಾಣದ ಮೊದಲ ಪುರಾಣ ಕರ್ತೃ. ಪರಾಶರ ಋಷಿ ಮತ್ತು ಸತ್ಯವತಿಯವರಿಗೆ ಯಮುನಾ ನದಿಯ ಕಲ್ಪಿ ಎಂಬ ದ್ವೀಪದಲ್ಲಿ ಜನಿಸಿದರು ಎಂದು ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲಿಯವರೆಗೆ ಈ ವಿಶಾಲ ಜ್ಞಾನವು ಮೌಖಿಕವಾಗಿ ಮಾತ್ರ ಲಭ್ಯವಿತ್ತು. ಆದ್ದರಿಂದ ವಿಷ್ಣು ವೇದಗಳ ಜ್ಞಾನವನ್ನು ಲಿಪಿ ರೂಪಕ್ಕೆ ಪರಿವರ್ತಿಸಬೇಕೆಂದು ಬಯಸಿದ್ದರು ಎಂದು ಹೇಳಲಾಗುತ್ತದೆ. ಹೀಗಾಗಿ ವೇದವ್ಯಾಸರನ್ನು ವಿಷ್ಣುವಿನ ವಿಸ್ತರಣೆ ಎಂದು ಪರಿಗಣಿಸಲಾಗುತ್ತದೆ. ಅವರು ವೇದಗಳನ್ನು ವರ್ಗೀಕರಿಸಲು ಮತ್ತು ಇತರ ಪ್ರಾಚೀನ ಹಿಂದೂ ಗ್ರಂಥಗಳ ಮೇಲೆ ಕೆಲಸ ಮಾಡಲು ಜನಿಸಿದರು. ವ್ಯಾಸರ ತಂದೆ ಪರಾಶರ ಋಷಿಗಳು ವಸಿಷ್ಠರ ಮೊಮ್ಮಗ. ಪರಾಶರ ಋಷಿಗಳು ತಪಸ್ಸಿನಿಂದ ಸಂತಸಗೊಂಡು ಶಿವನು ಅವರ ಮಗ ಗೌರವಾನ್ವಿತ ಮತ್ತು ಜ್ಞಾನಕ್ಕಾಗಿ ಪ್ರಸಿದ್ಧನಾಗಬೇಕೆಂದು ಅವರು ಅವರ ಮಗ ವಸಿಷ್ಠ ಋಷಿಗೆ ಸಮಾನವಾದ ಬ್ರಹ್ಮರ್ಷಿಯಾಗಬೇಕೆಂದು ವರವನ್ನು ದಯಪಾಲಿಸಿದನು. ದಂತಕಥೆಯ ಪ್ರಕಾರ ವೇದವ್ಯಾಸರ ತಾಯಿ ಸತ್ಯವತಿ. ಅವರನ್ನು ಗರ್ಭಧರಿಸಿ ತಕ್ಷಣವೇ ವ್ಯಾಸರಿಗೆ ಜನ್ಮ ನೀಡಿದರು. ವೇದವ್ಯಾಸ ಮುನಿಯನ್ನು ದ್ವೈಪಾಯನ ಎಂದು ಕರೆಯಲಾಗುತ್ತಿತ್ತು, ಅಂದರೆ ದ್ವೀಪದಲ್ಲಿ ಜನಿಸಿದ ಎಂದರ್ಥ. ಮತ್ತು ಅವರು ಕಪ್ಪು ಮೈ ಬಣ್ಣದಿಂದ ಅವರಿಗೆ ಕೃಷ್ಣ ಎಂದು ಹೆಸರಿಡಲಾಯಿತು. ಅವರು ಬೆಳೆದಂತೆ ವ್ಯಾಸರು ಮನೆ ಬಿಟ್ಟು ಬ್ರಹ್ಮ, ನಾರದ ಮುನಿ ಮತ್ತು ನಾಲ್ವರು ಕುಮಾರರ ಅಡಿಯಲ್ಲಿ ಶಿಕ್ಷಣ ಪಡೆಯಲು ಹೊರಟರು. ವೇದವ್ಯಾಸ ಮುನಿಗಳು ತಮ್ಮ ಜೀವನವನ್ನು ಗಂಗಾ ನದಿಯ ದಡದಲ್ಲಿರುವ ಉತ್ತರಾಖಂಡದಲ್ಲಿ ಕಳೆದರು. ಅಲ್ಲಿ ವಸಿಷ್ಠ ಋಷಿಗಳು ಪಾಂಡವ ಸಹೋದರರೊಂದಿಗೆ ವಾಸಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ದಂತಕಥೆಯ ಪ್ರಕಾರ ವ್ಯಾಸರು ತಮ್ಮ ಹಿಂದಿನ ಜನ್ಮಗಳಲ್ಲಿ ಒಂದರಲ್ಲಿ ಅಪರಂತರ ತಮಸ್ ಆಗಿ ಜನಿಸಿದಾಗ ವಿಷ್ಣುವಿನ ಭಕ್ತರಾಗಿದ್ದರು. ಉಪನಿಷತ್ತುಗಳು, ವೇದಗಳು ಮತ್ತು ಧರ್ಮಶಾಸ್ತ್ರಗಳಲ್ಲಿ ಜ್ಞಾನವು ವಿಷ್ಣುವಿನ ಬಯಕೆಯಂತೆ ವೇದವ್ಯಾಸರಾಗಿ ಜನಿಸಿದ ಋಷಿ ಅಪರಂತರತಮಸ್ನಲ್ಲಿ ಅಂತರ್ಗತವಾಗಿತ್ತು.
ವೇದವ್ಯಾಸರು ಜನಿಸಿದ ದಿನವಾಗಿರುವುದರಿಂದ ಈ ದಿನವನ್ನು ವ್ಯಾಸಪೂರ್ಣಿಮಾ ಎಂದು ಕರೆಯಲಾಗುತ್ತದೆ.
ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಗುರುಪೂರ್ಣಿಮೆಯ ವಿಶೇಷ ಮಹತ್ವದ ಬಗ್ಗೆ ಮಾಹಿತಿ. ಶಿರಡಿ ವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.